ಈ ದೇವಸ್ಥಾನ ಎಲ್ಲರೂ ನೋಡಿದ್ದೀರಾ, ಆದರೆ ಇದ್ರ ಬಗ್ಗೆ ನಿಮಗೆ ಎಷ್ಟು ಗೊತ್ತು? ನಮಸ್ಕಾರ ಕರ್ನಾಡು. ಈ ದೇವಸ್ಥಾನದಲ್ಲಿ ಒಂದು ನಿಮಿಷದಲ್ಲಿ ಏನೇ ಬೇಡ್ಕೊಂಡ್ರು ನೆರವೇರುತ್ತೆ ಗೊತ್ತಾ? ಪಾರ್ವತಿಯ ಹಲವಾರು ಅವತಾರಗಳಲ್ಲಿ ನಿಮಿಷಾಂಬೆ ದೇವಿಯ ಅವತಾರನೂ ಒಂದು. ಈ ದೇವಸ್ಥಾನ 16ನೇ ಶತಮಾನದಲ್ಲಿ ಮೈಸೂರು ಸಂಸ್ಥಾನದ ರಾಜ ಒಡೆಯರವರು ಕಟ್ಟಿಸಿರೋದು. ನಿಮಿಷದಲ್ಲೇ ಭಕ್ತರು ಕೇಳಿಕೊಳ್ಳೋ ಅಷ್ಟು ಕಷ್ಟಗಳನ್ನ ಪರಿಹಾರ ಮಾಡ್ತಾರೆ ಅಂತಾನೆ ಈ ದೇವಿಗೆ ನಿಮಿಷಾಂಬೆ ಅಂತ ಕರೀತಾರೆ. ಪಕ್ಕದಲ್ಲೇ ಅಕ್ಷೇಶ್ವರ ಸ್ವಾಮಿ ಹಾಗೆ ಲಕ್ಷ್ಮೀನಾರಾಯಣ ಸ್ವಾಮಿಯ ಸನ್ನಿಧಿ ಇದೆ. ಇಲ್ಲಿ ಶಿವನಿಗೆ ದೀಪ ಆರಾಧನೆ ಆದ ಮೇಲೇ ದೇವಿಗೆ ಆರತಿ ಆಗೋದು. ಈ ಸನ್ನಿಧಿ ಕಾವೇರಿ ನದಿ ತಟದಲ್ಲೇ ಇದೆ. ದಿನನಿತ್ಯ ಈ ತಾಯಿಗೆ ಈ ನೀರಿಂದನೇ ಅಭಿಷೇಕ ಆಗೋದು. ನವರಾತ್ರಿ, ವಿಜಯದಶಮಿ, ದೀಪಾವಳಿ ಹೀಗೆ ಹಬ್ಬದ ದಿನಗಳಲ್ಲಿ ಹಲವಾರು ಉತ್ಸವಗಳು ನಡೆಯುತ್ತೆ. ವೈಶಾಖ ಶುದ್ಧ ದಶಮಿ ದಿನ ನಿಮಿಷಾಂಬ ಜಯಂತಿ ಜಾತ್ರೆ ಮಾಡಿ ತೇರು ಕೂಡ ಎಳೀತಾರೆ. ಈ ಟೆಂಪಲ್ಲು ಬೆಳಗ್ಗೆ 6ರಿಂದ ರಾತ್ರಿ 8:30ವರೆಗೂ ತೆರೆದಿರುತ್ತೆ. ನೀವು ಕೂಡ ಈ ಟೆಂಪಲ್ಗೆ ಭೇಟಿ ಮಾಡಿ ನಿಮ್ಮ ಕಷ್ಟ ಸುಖಗಳನ್ನ ಬೇಗ ಪರಿಹಾರ ಮಾಡ್ಕೊಳ್ಳಿ. ಇದೇ ಥರ ಕಂಟೆಂಟ್ ಬೇಕು ಅಂತಂದರೆ ನಮ್ಮ ಪೇಜ್ನ ಫಾಲೋ ಮಾಡ್ತಾಯಿರಿ, ಲೈಕ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ.